ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ? ಎಲ್ಲರೂ ಚೆನ್ನಾಗಿರಿ ಅಂತ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋನ ಬೆಳಗ್ಗೆಯಿಂದ ನಾನು ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದ ಹಂಗೆ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಇವತ್ತಿನಿಂದ ಮಾರ್ನಿಂಗ್ 7ರಿಂದ ಸಂಜೆವರೆಗೂ ನನ್ನ daily routine ಹೆಂಗಿರ್ತೈತೆ ಅಂತ ಲಾಗ್ ಮಾಡಿ ತೋರಿಸಿದ್ರೆ ಆಯ್ತಂತ ತೋರ್ಸತ್ತನ. ಸೊ ಬರ್ರಿ, ಇವತ್ತಿನ ಲಾಗಲ್ಲಿ ಏನೇನಾಗ್ತೈತಿ ಏನು ಅಂತಂದು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನಿನ್ನೆ ಏನು ಮಾಡಿದ್ದೆ ಅಂದ್ರೆ, ಹಾಲ್ ಒಳಗೆ ಒಂದು ಕಾಟ್ ಐತಿ. ಈ ಕಾಟ್ ಮೇಲಿಂದೆಲ್ಲ ನಾನು ಏನು ಮಾಡಿದ್ನಿ ಅಂತಂದ್ರೆ ತೆಗೆದ ವಾಶ್ ಮಾಡಿದ್ನಿ. ಇವಾಗ ಅದನ್ನು ಒಣಗಿದಾವಲ್ಲ, ಇವಾಗ ಅದ್ರ ಮೇಲೆ ಹಾಸಬೇಕು. ಹಾಸನು ಬರ್ರಿ. ಏನಪ್ಪ ಅಂತಂದ್ರೆ ಮಕ್ಳಿದ್ದ ಮನ್ಯಾಗ ಎಷ್ಟು ಕ್ಲೀನ್ ಇಟ್ಕೊಂಡ್ರು ಅದ ಮತ್ತೆ ಹಂಗೆ ಆಗಿರ್ತೈತಿ. ನಾನು ಹಂಗೆ ಇವಾಗ ಕ್ಲೀನ್ ಮಾಡಿ ಹಿಂಗೆ ಅಡುಗೆ ಮನೆಗೆ ಹೋಗುವಷ್ಟ್ರೊಳಗೆ ಹೊಳ್ಳ ಬಂದು ನನ್ನ ಮಕ್ಳು ಏನು ಮಾಡ್ತಾರೆ ಅಂತಂದ್ರೆ, ನಾವು ಎಲ್ಲ ನೀಟಾಗಿಟ್ಟರು ಆಟದ ಸಾಮಾನು ತೊಗೋತಾರೆ, ಆ ಕಡೆ ಒಂದು ಈ ಕಡೆ ಒಂದು ಅಲ್ಲಿ ಇಲ್ಲಿ ಎಲ್ಲ ಒಗೆದು ಬಿಡ್ತಾರೆ. ಮತ್ತು ಅದನ್ನೆಲ್ಲ ನೀಟಾಗಿ ಇಡೋ ಅಷ್ಟರಲ್ಲಿ ನಾ ಟೈಮ ಆಗ್ತೈತಿ. ಹಂಗೆ ನಮ್ದು ದಿನಾನೂ ಇಲ್ಲಿದ ಕಳೆದ ಹೋಗ್ತೈತಿ. ಬೆಡ್ ಅಂತೂ ಇವಾಗ ನೀಟ್ ಮಾಡಿ ತೋರಿಸ್ತೇನೆ ಹೆಂಗೆ ಕಾಣಾಯ್ತು ಅಂತ ಹೇಳಿ. ಸೊ ಇವಾಗ ಬೆಡ್ ಎಲ್ಲ ನೀಟ್ ಮಾಡಿ ಆಮೇಲೆ ಇಲ್ಲಿ ನಾನು welcome to home ಅಂತೂ ಲಾಸ್ಟ್ ವಿಡಿಯೋದಾಗ ತೋರಿಸಿದ್ನಿ. ಮತ್ತು ಇವಾಗ ಹಂಗೆ ನಾನು ಎದ್ದ ತಕ್ಷಣ ಏನು ಮಾಡ್ತೀನಿ ಅಂದ್ರೆ ಬೆಡ್ಡೆಲ್ಲ ನೀಟ್ ಮಾಡಿ ಎಲ್ಲ ಇದು ಮಾಡಿದ್ಮೇಲೆ ಮತ್ತು ಹಂಗೆ ಸ್ವಲ್ಪ ಇಲ್ಲಿ ಮೆಟ್ಲು ಅದಾವಲ್ಲ ಅಲ್ಲೇ ಬಂದು ನಿಲ್ತಾನೋ. ಅಲ್ಲೇ ಅಂದ್ರೆ ಮಲ್ಲಿಗೆ ಹೂವಿನ ಗಿಡ ಮತ್ತು ಮನಿ ಪ್ಲಾಂಟ್ ಒಂದು ಗಿಡ ಹಚ್ಚಿದ್ನಿ. ಮತ್ತು ಚಪ್ಪಲೆಲ್ಲನೂ ಆ ಕಡೆ ಈ ಕಡೆ ಇಟ್ಟಿರ್ತಾರೆ ಇವ್ರು, ಅವನ್ನೆಲ್ಲ ಎತ್ತಿ ಮತ್ತು ಜೋಡಿಸಿಡ್ಬೇಕಾಗ್ತೈತಿ. ಹೊರಗಡೆ ಅಲ್ಲೇ ಮೆಟ್ಲ ಮೇಲೆನ ಇಟ್ಟನು, ಸ್ಟ್ಯಾಂಡ್ ಅದು ಏನಿಲ್ಲ, ಮೆಟ್ಲಿರನ ಅಲ್ಲೇ ಮೇಲೆ ಇಟ್ಟನು. ಡ್ರೆಸ್ ಅಂತೂ ವಾಶ್ ಮಾಡಿ ಹಾಕಿದ್ನಿ ಇವಾಗ ಸ್ನಾನ ಮಾಡಿ. ಇನ್ನು ಇವರು ಮಕ್ಕಳು ಹೇಳೋತನ ಅಂತ ವೇಟ್ ಮಾಡತ್ತಿದ್ನಿ. ಸೊ ಅವ್ರು ಎದ್ಮೇಲೆ ಚಹಾ ಮಾಡ್ಕೊಂಡು ಚಹಾ ಕುಡಿಬೇಕಿನ್ನು. ಹೊರಗಡೆ ವ್ಯೂ ಎಲ್ಲ ಯಾವ ಥರ ಐತಂತ ನೀವು ನೋಡಬಹುದು. ಒಂದಷ್ಟು ಮಕ್ಕಳು ಹೊರಗಡೆ ಆಟನೂ ಆಡತ್ತಿದ್ರು. ಒಟ್ಟು 2-3 ದಿನ ಆತ ಮಳಿನೂ ಆಗತ್ತಿಲ್ಲ, ಇವಾಗ ಫುಲ್ಲ ಬಿಸಿಲು ಐತಿ. ಅಂತೂ ಭಾಳ ಅಂದ್ರೆ ಭಾಳ ಐತಿ ಇಲ್ಲಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ನಮ್ದು ನಿನ್ನೆ ರಾತ್ರಿ ಅಡ್ಗೆ ಮಾಡ್ಬೇಕಾದ್ರೆ ಗ್ಯಾಸು ಖಾಲಿ ಆಯ್ತು. ಇನ್ನು ಇವ್ರು ದುಡ್ಡಿದ್ರೆ ಒಂದು ಮೇಲೆ ತುಂಬಿಸ್ಕೊಂಡ್ ಬರ್ಬೇಕು. ಸೊ ಅಲ್ಲಿವರೆಗೂ ನಾನು ಕೆಲಸ ಹೆಂಗೆ ಮಾಡೋದು ಅಂತಂದ್ರೆ ಚಹಾ ಅಂತೂ ಬೇಕೇ ಬೇಕು ಬೆಳಗ್ಗೆ ಎದ್ದ ತಕ್ಷಣ. ಮತ್ತು ಅದ್ರ ಜೊತೆಗೆ ಅಡುಗೆನೂ ಮಾಡ್ಬೇಕಾಗ್ತೈತಿ, ಹುಡುಗರ ಹಸಿತಾರು. ಸೊ ಅದಕ್ಕೆ ನಾ ಏನು ಮಾಡತ್ತೀನಿ ಅಂತಂದ್ರೆ ನನ್ನ ಹತ್ರ ಇಂಡಕ್ಷನ್ ಒಲೆ ಇತ್ತು, ಅದ್ರ ಮೇಲೆ ನಾನು ಇವಾಗ ಚಹಾ ಮಾಡಕ್ಕಿಟ್ಟನು. ಚಾನು ಕುದಿಯತೈತಿ, ಇವಾಗ ಚಹಾ ಇಳಿಸೋಣ್ರಿ. ಮತ್ತು ಇವಾಗ ಇದ್ರ ಮೇಲೆ ಏನು ಮಾಡತ್ತೀನಿ ಅಂತಂದ್ರೆ ಅನ್ನಕ್ಕೂ ಇಟ್ಬಿಟ್ರೆ ಆಯ್ತಂತ ರೈಸ್ ಮಾಡಕ್ಕೆ ಇಡಾತನ.
ಇಲ್ಲಿ ರೈಸ್ ಅನ್ನೋ ಆಪ್ಷನ್ ಐತಿ, ಅದ್ರ ಮೇಲೆ ಇಟ್ಬಿಟ್ರೆ ಆಯ್ತು. ಸ್ವಿಚ್ ಕರೆಕ್ಟ್ ಇಲ್ಲ, ಅದಕ್ಕೆ ನಾನು ಇಲ್ಲೇ ಇಟ್ಕೊಂಡ್ಬಿಟ್ಟೆನು. ಅವರು ಹಾಲು ಹಾಕಿಟ್ಟ ಹಾಲಾಚ ಕುಡಿತಾರಂತ, ಅದಕ್ಕೆ ಇವಾಗ ಕುಕ್ಕರ ವಿಸಿಲು ಆಯ್ತು. ಇವಾಗ ಅದನ್ನು ಬಂದ್ ಮಾಡಿ ಇವಾಗ ಏನು ಮಾಡೋಣ ಅಂತಂದ್ರೆ, ನಾನು ಇವತ್ತು ಮಶ್ರೂಮ್ ಮಸಾಲ ಗ್ರೇವಿ ಮಾಡಿದ್ರೆ ಆಯ್ತು ಅಂತೇಳಿ ಮಾಡತ್ತೇನೆ. ಮಶ್ರೂಮ್ ಬಗ್ಗೆ ಫುಲ್ ಡೀಟೇಲಾಗಿ ವಿಡಿಯೋ ಬೇಕಿದ್ರೆ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲ್ ಒಳಗೆ ವಿಡಿಯೋನ ಶೇರ್ ಮಾಡಿದ್ದೇನೆ. ಯಾರೆಲ್ಲ ನೋಡಿಲ್ಲ ಅವರ ಹೋಗಿ ಆ ವಿಡಿಯೋನ ನೋಡ್ಕೊಂಬರ್ರಿ. ಭಾಳ ಈಸಿ ಆ್ಯಂಡ್ ಭಾಳ ಟೇಸ್ಟಿಯಾಗಿನ ಮಾಡಿ ತೋರಿಸಿದನ. ಸೊ ನಿಮಗೆ ಈಸಿ ಆಗ್ತದೆ ಅಂತ ಈ ವಿಡಿಯೋನ ಮಾಡಿ ತೋರ್ಸತ್ತನ. ಮತ್ತೊಂದು ಸಾರಿ ಹಂಗೆ ಸಿಂಪಲಾಗಿ ತೋರ್ಸತ್ತನ. ಇವಾಗ ಮತ್ತೇನು ಮಾಡತ್ತನಂದ್ರೆ, ಒಂದು ಕಡಾಯಿ ಒಳಗೆ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣನ್ನು ಹಾಕಿ ಇವಾಗ ಇಂಡಕ್ಷನ್ ಒಲಿನ ಆಫ್ ಮಾಡಿದ್ನಿ ಆವಾಗಲೇ. ಮತ್ತು ಇವಾಗ ಆನ್ ಮಾಡಿಬಿಟ್ಟ. ಇವಾಗ ಅದನ್ನ ಫ್ರೈ ಅನ್ನೋ ಆಪ್ಷನಲ್ಲಿ ಇಟ್ಟು ಇವಾಗ ಅದನ್ನೆಲ್ಲ ಉಳ್ಳಾಗಡ್ಡಿ ಟೊಮೆಟೊನ ಫ್ರೈ ಮಾಡ್ಕೊಳತ್ತನು. ಗ್ಯಾಸ್ ಖಾಲಿ ಆಗೈತಿ, ಅದ್ರ ಸಂಬಂಧ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗೈತಿ. ಇದೊಂದು ಐತಂತ ಭಾಳ ಹೆಲ್ಪ್ ಆಗೈತೆ ನಂಗೆ. ಇದು ನಮ್ಮ ಮನ್ಯಾಗ ಮೊದಲೇ ಇತ್ತು, ನಮ್ಮ ಅತ್ತೆ ತೊಗೊಂಡಿದ್ರು ಅನ್ಸುತ್ತೆ, ಭಾಳ ದಿನ ಆತಿದ್ದು ನಮ್ಮ ಮನ್ಯಾಗಿದ್ದ. ಸೊ ಇಲ್ಲಿ ಬರ್ಬೇಕಾದ್ರೆ ನಾನು ಅವಾಗ ನಮ್ಮ ಕಡೆ ಇಲ್ಲಿನ ಗ್ಯಾಸ್ ಇರಲಿಲ್ಲ, ಅದಕ್ಕೆ ನಾನು ಇಲ್ಲೇ ತೊಗೊಂಡ ಬಂದಿದ್ದು ನನ್ನ. ಇವಾಗ ಮಶ್ರೂಮನ್ನು ನಾನು ಕ್ಯಾಂಟೀನಿಂದ ಪ್ಯಾಕೆಟ್ ತೊಗೊಂಬಂದೀನಿ. ಇವಾಗ ಅದನ್ನ ಪ್ಯಾಕೆಟ್ ಹುಚ್ಚುನು ಪ್ಯಾಕೆಟ್ ತೆಗೆದ್ಬಿಟ್ಟು ಇವಾಗ ಅದನ್ನ ನೀಟಾಗೆಲ್ಲ ಏನು ಮಾಡ್ಬೇಕಾಗ್ತೈತಿ, ವಾಶ್ ಮಾಡ್ಬೇಕಾಗ್ತೈತಿ. ಮ್ಯಾಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಇರ್ತೈತಿ, ಅದನ್ನೆಲ್ಲ ಹೋಗ್ಬೇಕು. ಅದಕ್ಕೆ ನಾವೇನು ಮಾಡೋಣ ಅಂತಂದ್ರೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡು ವಾಶ್ ಮಾಡಿ ಇಟ್ಕೊಂಡಾನ. ಇವಾಗ ವಾಶ್ ಮಾಡಿ ಇಟ್ಕೊಂಡ್ಮೇಲೆ ಏನು ಮಾಡ್ಬೇಕಂತಂದ್ರೆ ಅದ್ರ ಮೇಲ್ಗಡೆ ಸಿಪ್ಪಿ ಇರ್ತೈತಲ್ಲ, ಅದು ನಾವು ತೆಗಿಬೇಕಾಗ್ತೈತಿ. ಒಬ್ಬೊಬ್ರು ಹಂಗೆ ಮಾಡ್ತಾರೆ, ಸಪ್ಪಿ ತೆಗೆದು ಮಾಡ್ರೆ ಅಂತೂ ಭಾಳ ಚಲೋ ಅಂಥೇಳಿ ನಾ ಏನು ಮಾಡತ್ತಂದ್ರೆ ಅದ್ರ ಮೇಲೆ ಸಪ್ಪಿ ಎಲ್ಲ ಬಿಚ್ಕೋತ ಕುಂತವು. ಸಪ್ಪೆಲ್ಲ ತೆಗೆದ್ಬಿಟ್ಟು ಮತ್ತೆ ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನ ಫ್ರೈ ಮಾಡ್ಕೋಬೇಕಾಕೈತಿ. ಮಶ್ರೂಮನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಅದ್ರ ಟೇಸ್ಟ ಚೆನ್ನಾಗಿರ್ತೈತಿ. ಅದರ ಸಂಬಂಧ ಅದನ್ನ ಫ್ರೈ ಮಾಡ್ಕೊಳತ್ತೇನೆ ನಾನು ಇವಾಗ. ನೀವು ಒಂದ್ಸಲ ಮಸಾಲ ಮಶ್ರೂಮ್ ಗ್ರೇವಿನ ಟ್ರೈ ಮಾಡಿರಿ, ಭಾಳ ಬೆಸ್ಟ್ ಇರ್ತೈತಿ, ಆರೋಗ್ಯಕ್ಕೂ ಚಲೋ ಇದೊಂಥರ. ಮತ್ತು ಇದಾದ್ಮೇಲೆ ಮತ್ತೆ ಒಂದು ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಚಿಕ್ಕ ಈರುಳ್ಳಿನ ಕಟ್ ಮಾಡಿಬಿಟ್ಟು ಅದ್ರೊಳಗೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳತ್ತನು. ಇವಾಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗ್ಬೇಕು. ನನಗೆ ಫಸ್ಟ್ ಆಫ್ ಆಲ್ ನನಗೆ ಮಶ್ರೂಮ್ ಇಷ್ಟ ಆಗಂಗಿಲ್ಲ, ಆದರೆ ನಮ್ಮ ಮನೆಯವ್ರಿಗಂತೂ ಭಾಳ ಇಷ್ಟ. ಮತ್ತು ಇದಾದ್ಮೇಲೆ ಏನು ಮಾಡೋದಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಳತ್ತನು. ಇಷ್ಟ ನನಗೂ ಅಷ್ಟೊಂದೇನು ಲೈಕ್ ಆಗಲ್ಲ, ಬಟ್ ತಿಂತೇನೆ. ಬಟ್ ಅಷ್ಟು ಇಷ್ಟಪಟ್ಟೇನಲ್ಲ, ಮುಂಚೆ ನಂಗೆ ಇಷ್ಟ ಆಗ್ತಿರಲ್ಲ. ಇವಾಗ ಇವಾಗ ಸ್ವಲ್ಪ ನಾನು ಮನ್ಯಾಗ ಟ್ರೈ ಮಾಡಾಕತ್ತ ಅಂದ್ರೆ ಒಂದು ಸ್ವಲ್ಪ ನಂಗೇನೋ ಇಷ್ಟ ಆಗತೈತಿ, ಅವಾಗ ಅವಾಗ ಮಾಡ್ತಿರ್ತೇನೆ. ಮತ್ತು ಈ ಕಡೆ ಸೈಡ್ ಏನಂದ್ರೆ ಜಾಸ್ತಿ ಯಾವುದೂ ಕಾಯಿಪಲ್ಯನೂ ಸಿಗಂಗಿಲ್ಲ.
ಅದಕ್ಕಾಗಿ ಏನು ಮಾಡತ್ತಂದ್ರೆ ಇವತ್ತು ಮಶ್ರೂಮ್ ಮಾಡಿದ್ರೆ ಆಯ್ತು ಅಂತ ಮಾಡತ್ತನ. ಮೊದಲ ನಾನು ಟೊಮೆಟೊ, ಉಳ್ಳಾಗಡ್ಡಿ ಏನು ಅದನ್ನೂ ಮಿಕ್ಸರ್ ಮಾಡ್ಕೊಂಡು ಅದನ್ನ ಹಾಕೊಂಡು, ಅದಾದ್ಮೇಲೆ ನಾನು ಸ್ವಲ್ಪ ಕರಿಬೇವು, ಆಮೇಲೆ ಸ್ವಲ್ಪ ಒಣ ಕೊಬ್ಬರಿನ ಮಿಕ್ಸರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡು. ಇದಾದ್ಮೇಲೆ ನಾನು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಕೆಂಪು ಖಾರ ಅಂದ್ರೆ ಅಚ್ಕಾರದ ಪುಡಿ, ನಾನು ಮಸಾಲೆ ಖಾರ ಇತ್ತು ನಾ ಊರಿಂದ ತಂದೀನಿ ಅದನ್ನ ಸೇರಿಸೀನಿ. ಮತ್ತು ಸ್ವಲ್ಪ ಜೀರಿಗೆ ಪೌಡರ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಎಲ್ಲವನ್ನು ಹಾಕಿ ಏನು ಮಾಡೋಣ ಅಂತಂದ್ರೆ ಮತ್ತೊಂದು ಸಲ ನೀಟಾಗಿ ನಾವು ಏನು ಮಾಡ್ಬೇಕಾ, ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಇವಾಗ ಮತ್ತೆ ಮಿಕ್ಸ್ ಮಾಡ್ಕೊಂಡ್ರಿ. ಸ್ವಲ್ಪ ನೀರು ಹಾಕೋಬೇಕಾಗ್ತೈತಿ, ಅಂದ್ರೆ ತಳ ಹಿಡಿತಿರ್ತೈತಿ, ಅದ್ರ ಸಂಬಂಧ ಸ್ವಲ್ಪ ನೀರು ಹಾಕೊಂಡು ಇವಾಗ ಇದಾದ್ಮೇಲೆ ಮಶ್ರೂಮ್ನ ಏನು ಫ್ರೈ ಮಾಡಿ ಇಟ್ಕೊಂಡಿದ್ದಿಲ್ಲ ಅದನ್ನೂ ಹಾಕತ್ತನ. ಇವಾಗ ಮತ್ತೊಂದು ಸಲ ನೀಟಾಗಿ ಏನು ಮಾಡೋಣ ಅಂತಂದ್ರೆ ಮಿಕ್ಸ್ ಮಾಡ್ಕೊಂಡ್ರಿ. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಲ್ಲ, ನಾನು ಅದ ಮಿಕ್ಸಿ ಜಾರ್ ಒಳಗೆ ನಂಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಹಾಕ್ಕೊಂಡು ಇವಾಗ ಸೇರಿಸ್ಕೊಳತ್ತನು. ನಿಮಗೆ ಜಾಸ್ತಿ ಗ್ರೇವಿ ಬೇಕಿದ್ರೆ ನೀವು ಜಾಸ್ತಿ ನೀರನ್ನು ಸೇರಿಸ್ಕೋಬೋದು, ನಿಮ್ಗೆ ಎಷ್ಟು ಗ್ರೇವಿ ಬೇಕಲ್ಲ ಅಷ್ಟು ನೀವು ನೀರನ್ನು ಸೇರಿಸ್ಕೊರಿ. ಇವಾಗ ಮುಚ್ಚಳವನ್ನು ಮುಚ್ಚಿಬಿಟ್ಟೆ ಕುದಿಯಾಕಿಟ್ಟನು. ಅದೆಲ್ಲ ಕುದೀತಾ ಹಂಗೆ ನಂಗೆ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲ್ಲ. ಅಷ್ಟರೊಳಗೆ ನಮ್ಮ ಮನೆಯವರು ಬಂದರು. ನನ್ನ ಚಪಾತಿ, ಮಶ್ರೂಮ್, ಆಮೇಲೆ ಕೊಸಂಬರಿ ಎಲ್ಲ ಮಾಡಿ ಇಟ್ಟಿಕೊಂಡಿದ್ನಿ. ಇವಾಗ ಊಟ ಮಾಡತ್ತು ಹಂಗೆ ಅದನ್ನು ಸಿಂಪಲಾಗಿ ತೋರ್ಸೋದ್ನು. ಭಾಳ ಬೆಸ್ಟ್ ಆಗೈತಿ. ಎಷ್ಟು ಮಾಡಿನೆಲ್ಲ ಖಾಲಿ ಆತ, ಸ್ವಲ್ಪ ಉಳ್ದೈತಿ. ಇವಾಗ ಊಟ ಮಾಡತ್ತು. ಊಟ ಎಲ್ಲ ಆದ್ಮೇಲೆ ಫುಲ್ ಎಲ್ಲ ಕಿಚನ್ ಎಲ್ಲ ಆ ಕಡೆ ಈ ಕಡೆನೂ ಆಗಿತ್ತು. ಮತ್ತು ನೊಣನೂ ಭಾಳ ಬರತ್ತಿದ್ವು, ಯಾಕೋ ಗೊತ್ತಿಲ್ಲ. ಮಳೆಯಾಗಿ ಸ್ಟಾಪ್ ಆದಂದ್ರೆ ನೊಣಗಳ ಮನ್ಯಾಗ ಭಾಳ ಬರತ್ತವು. ಅದಕ್ಕಾಗಿ ನಾ ಏನು ಮಾಡಿ ಸ್ವಲ್ಪ ಕಿಚನೆಲ್ಲ ವಾಶ್ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡತ್ತಿನ. ನನ್ನ ಹತ್ರ ಎಷ್ಟು ಪಾತ್ರೆಗಳಿದ್ದಿಲ್ಲ ಅವನ್ನೆಲ್ಲನೂ ತೊಳೆದು ನಾನು ಬಿಸಿಲಿಗೆ ಇಟ್ಟಿದ್ನಿ. ಇವಾಗ ಕಿಚನೆಲ್ಲ ತೊಳ್ಕೊಂಡು, ಕಿಚನೆಲ್ಲ ತೊಳೆದ್ಮೇಲೂ ಈ ಥರ ಆಗೈತಿ. ಫಸ್ಟ್ ಹೆಂಗಿತ್ತು ಇವಾಗ ಹೆಂಗಾಯ್ತು ನೀವು ನೋಡಿರಿ. ಮತ್ತು ಯಾರಿಗಾದ್ರೂ ನನ್ನ ಕಿಚನ್ ಆರ್ಗನೈಸೇಷನ್ ಟೂರದು ಬೇಕಿದ್ರೆ ನಂಗೆ ಅದನ್ನು ಕಮೆಂಟ್ ಒಳಗೆ ತಿಳಿಸ್ರಿ, ನಾನು ಮಾಡಿ ತೋರಿಸ್ತೇನೆ. ಮತ್ತು ನಮ್ಮ ಹೋಮ್ ಟೂರ್ ವಿಡಿಯೋ ಬೇಕಿದ್ರು ಅದನ್ನೂ ಹೇಳಿ ಮಾಡಿ ತೋರಿಸ್ತೇನೆ. ಸೊ ಇವತ್ತಿನ ನಂದಿಷ್ಟು ದಿನಚರಿ ಇನ್ನೂ ಮುಗ್ದಿಲ್ಲ ರೀ. ಮತ್ತು ಇವತ್ತು ಡ್ಯಾನ್ಸ್ ಕ್ಲಾಸ್ ಇತ್ತು, ಆಕಿನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದಿತ್ತು. ಅಂದರೆ ಇವಾಗ ಸಮ್ಮರ್ ವೆಕೇಷನ್ದ ಫ್ರೀಯಾಗಿ ಡ್ಯಾನ್ಸ್ ಕ್ಲಾಸಸ್ ನಡೆಯತ್ತಾವ ಇಲ್ಲಿ. ಹಂಗೆ ನಾವು ಇರಲಿ, ಯಾಕಿದು ಒಂದು ಸ್ವಲ್ಪ ಪ್ರಾಕ್ಟೀಸ್ ಅಂದಂಗೆ ಆಗ್ತದೆ ಅಂತ ಹೆಸರು ಕೊಟ್ಟಿದ್ನಿ. ಅದೇ ಡ್ಯಾನ್ಸ್ ಕ್ಲಾಸ ಪ್ರಾಕ್ಟೀಸ್ಗೆ ಹೋಗಿದ್ವಿ. ಹಂಗೆ ಅದನ್ನೂ ಸಿಂಪಲ್ಲಾಗಿ ನಾನು ವಿಡಿಯೋನ ಮಾಡಿ ಶೇರ್ ಮಾಡತ್ತನ. ಹಾಕ್ಬೇಕು ಆಕಿನೂ ಇವಾಗ ಡ್ಯಾನ್ಸ್ ಕ್ಲಾಸ್ಗೆ. ನಾನು ಸ್ವಲ್ಪ ಮಳೆ ಭಾಳ ಆಗಾಯಿತು, ಅದರ ಸಂಬಂಧ ಬಿಟ್ಟಿದ್ನಿ. ಮತ್ತು ಇವಾಗ ಹಾಕ್ಬೇಕಂದ್ರೆ ಗರ್ಮಿನೂ ಭಾಳ ಐತಿ, ನೋಡೋಣ ಹಾಕ್ತೀನಿ ಒಟ್ಟು ಇನ್ನೊಂದು ಸ್ವಲ್ಪ ದಿನದೊಳಗೆ. ಮತ್ತು ಹಂಗೆ ಮನೆಗೆ ಬಂದ್ವಿ. ಬಂದ್ಮೇಲೆ ಸಂಜೆಗೆ ದೀಪ ಹಚ್ಚಿ ಊದಿನ ಕಡಿ ಬೆಳಗಿ ಪೂಜೆ ಮಾಡಿದ್ವಿ. ಸೊ ಇವಾಗ ಪೂಜೆ ಮಾಡಿಬಿಟ್ಟ ಇನ್ನು ಈಕಿದ ಸ್ವಲ್ಪ ಬುಕ್ಸ್ಗೆಲ್ಲ ಕವರ್ ಹಾಕೋದು ಇನ್ನೊಂದು ಸ್ವಲ್ಪ ಬಾಕಿ ಉಳಿದಿತ್ತು.
ಕವರ್ ಕಡಿಮೆ ಉಳಿದಿತ್ತು, ಹಂಗಾಗಿ ಕವರ್ ತಂದು ಹಾಕಿದ್ರೆ ಆಯ್ತು ಅಂತ ಬಿಟ್ಟಿದ್ನಿ. ಕವರ್ ತಂದು ಇವಾಗ ಬುಕ್ಸ್ಗಳಿಗೆ ಕವರ್ ಹಾಕಬೇಕು. ಮತ್ತು ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗೋಕ್ಕೂ ಬಂತು. ಆಕಿದ ಹಂಗೆ ಸಂಜೆಗೆ ಅಭ್ಯಾಸ ಮಾಡಿಸಿದ್ರೆ ಆಯ್ತಂತ ಅಭ್ಯಾಸ ಮಾಡಿಸ್ಕೊತ ಕೂತಿದ್ನಿ. ಸೊ ಇವತ್ತಿನ ನಂದು ಮಾರ್ನಿಂಗಿಂದ ಸಂಜೆವರೆಗೂ daily routine ಈ ಥರ ಇತ್ತು. ಸೊ ನನ್ನ ವಿಡಿಯೋ ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟವಾದ್ರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತು ಯಾವುದಾದ್ರೂ ವಿಡಿಯೋ ಬೇಕಿದ್ದರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ವಿಡಿಯೋನ ಮಾಡಿ ಶೇರ್ ಮಾಡ್ತೇನೆ. ಸೊ ಮತ್ತೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿರಿ, ಸಪೋರ್ಟ್ ಮಾಡಿರಿ. Take care, bye bye.